ಹಾಯ್ ಫ್ರೆಂಡ್ಸ್, ಕೆಲವರು ಅನ್ಯೂಶುವಲ್ ಆಗಿ ಬಿಳಿಯಾಗಿರ್ತಾರೆ. ಯಾಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇದೊಂದು ದೊಡ್ಡ ಸ್ಕ್ಯಾಮ್. ನಾನಿವತ್ತು ನಿಮ್ಗೆ ಅದ್ರ ಬಗ್ಗೆ ಹೇಳ್ತೀನಿ. ನಾನು doctor Shilpa Bhat, skin specialist, Subodha skin and cosmetic clinic, Bengaluru. ಎರಡು ರೀತಿಯ ಕ್ರೀಮ್ಗಳಿಂದ ಫಾಸ್ಟ್ ಆಗಿ ಬೆಳಗಾಗ್ಬೋದು. ಈ ಎರಡು ರೀತಿಯ ಕ್ರೀಮ್ಗಳಿಂದನೂ ಸಾಕಷ್ಟು ಸೈಡ್ ಎಫೆಕ್ಟ್ ಇದೆ. ನಾನು ಅದ್ರ ಡೀಟೇಲ್ಸ್ ನಿಮ್ಗೆ ಹೇಳ್ತೇನೆ, ಅದಾದ್ಮೇಲೆ ನೀವೇ ಡಿಸೈಡ್ ಮಾಡ್ಕೊಳ್ಳಿ ನಿಮ್ಗೆ ಈ ತರ ಬೆಳಗಾಗ್ಬೇಕಾ ಬೇಡವಾ ಅಂತ. ಮೊದಲನೆಯದು ಸ್ಟಿರಾಯ್ಡ್ ಕ್ರೀಮ್ಸು. ಇವು ಸಸ್ತಾ ಕ್ರೀಮ್ಸು, ಹಂಡ್ರೆಡ್ ಟೂ ಹಂಡ್ರೆಡ್ ರುಪಿಗೆಲ್ಲ ಸಿಕ್ಬಿಡುತ್ತೆ ನಿಮ್ಗೆ. ಈ ಕ್ರೀಮ್ಸ್ ಏನಿದೆ, ಇದು ಹಚ್ತಾ ಹಚ್ತಾ ನಿಮ್ ಚರ್ಮದ ಬಣ್ಣ ಏನೋ ತೆಳು ಆಗ್ತಾ ಹೋಗುತ್ತೆ, ಅದ್ರ ಜೊತೆ ನಿಮ್ ಚರ್ಮ ಕೂಡ ತೆಳು ಆಗ್ತಾ ಹೋಗುತ್ತೆ. ಹೋಗ್ತಾ ಹೋಗ್ತಾ ಹೇಗಾಗ್ಬಿಡುತ್ತೆ ಅಂದ್ರೆ, ನಮ್ ಬ್ಯೂಟಿಷಿಯನ್ ಹೇಳ್ತಾ ಇದ್ರು, ಚರ್ಮ ಆ ಚರ್ಮ ಸುಲಿದ ಚಿಕನ್ ತರ ಕಾಣಿಸುತ್ತೆ ಅಂತ, ಅಷ್ಟು ತೆಳುವಾಗ್ಬಿಡುತ್ತೆ. ಮೇಲ್ಗಡೆ ಪದ್ರ ಇದೆ ಅಲ್ಲ ಚರ್ಮದ್ದು, ಅದು ಬಟರ್ ಪೇಪರ್ ತರ ಆಗ್ಬಿಡುತ್ತೆ. ಕೆಳಗಡೆ ಇರೋ ರಕ್ತನಾಳಗಳು ಕೂಡ ಕಾಣ್ಸಕ್ ಶುರು ಆಗತ್ತೆ. ಸ್ಕಿನ್ ಎಟ್ರೋಫಿ ಅಂತ ಕರಿತೀವಿ. ಇದು ತುಂಬಾ ಡೇಂಜರಸ್ ಸೈಡ್ ಎಫೆಕ್ಟ್ಸ್. ಯಾಕೆ ಅಂದ್ರೆ ಈ ತರ ಆದಾಗ ನಮ್ಗೆ ಯಾವ ಕ್ರೀಮ್ ಹಾಕಿದ್ರೂ ಸೂಟ್ ಆಗಲ್ಲ, ಚರ್ಮ ತುಂಬಾ ಸೆನ್ಸಿಟಿವ್ ಆಗ್ಬಿಡುತ್ತೆ, ಬಿಸಿಲಿಗೆ ಹೋದ್ರೆ ಕೆಂಪಾಗ್ಬಿಡುತ್ತೆ. There is no way you can come back from this stage. ಇಷ್ಟೇ ಅಲ್ಲ ಸ್ಟಿರಾಯ್ಡ್ ಕ್ರೀಮ್ಗಳ ಕರ್ಮಕಾಂಡ. ಎಷ್ಟು ತೊಂದರೆ ಆಗುತ್ತೆ. ಕೆಲವು ಪೇಷಂಟ್ಸಿಗೆ ಮುಖದಲ್ಲಿ ಕೂದಲು ಬೆಳ್ಕೊಳ್ಳುತ್ತೆ, ಇನ್ ಕೆಲವು ಪೇಷಂಟ್ಸಿಗೆ ಮುಖದಲ್ಲಿ ಮೊಡವೆಗಳಾಗ್ಬಿಡುತ್ತೆ, ನಿಲ್ಸಕ್ಕೆ ಆಗಲ್ಲ, ಒಂಥರ ಅಡಿಕ್ಷನ್ ಆಗ್ಬಿಡುತ್ತೆ. ಡಾಕ್ಟ್ರೆ ನಂಗೆ ಆ ಕ್ರೀಮ್ ಹಚ್ಚದೇ ಇದ್ರೆ ಆಗಲ್ಲ, ಮುಖ ಡಲ್ ಆಗ್ಬಿಡುತ್ತೆ, ಅದ್ ಹಚ್ಚದೇ ಇದ್ರೆ ನನ್ಗೆ ಸ್ಕಿನ್ ಇಚ್ಚಿಂಗ್ ಶುರು ಆಗತ್ತೆ, ನವೆ ಆಗತ್ತೆ, ಹಚ್ಚಲೇಬೇಕಾಗತ್ತೆ ಡಾಕ್ಟರ್ ಅಂತ ಹೇಳ್ತಾರೆ. ನಾವ್ ಈ ತರ ಹಲವಾರು ಪೇಷಂಟ್ಸಿಗೆ ಸಹಾಯ ಮಾಡಿದೀವಿ. ಈ ತರ ಏನಾದ್ರೂ ಅಡಿಕ್ಷನ್ ಆಗಿ ಪ್ರಾಬ್ಲಮ್ ಆಗಿದ್ರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಹತ್ರದ ಚರ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಿಧಾನವಾಗಿ ಅದರಿಂದ ಹೊರಗೆ ಬರ್ಬೇಕಾಗತ್ತೆ. ಸೊ ಈ ತರ ಇದ್ರೆ ಫಸ್ಟ್ ಥಿಂಗ್ ನೀವು ಮಾಡ್ಬೇಕಾಗಿರೋದು ಅದನ್ನ ನಿಲ್ಸಿ ಮತ್ತೆ ಹಾಕೋದಿಲ್ಲ ಅದನ್ನ ಅಂತ ಪ್ರತಿಜ್ಞೆ ಮಾಡಿ. ಯಾಕೆಂದ್ರೆ ಅದೇ ಕ್ರೀಮ್ನ ನೀವು ಮತ್ತೆ ಮತ್ತೆ ಉಪಯೋಗಿಸ್ತಾ ಇದ್ರೆ ಯಾವ ಸ್ಕಿನ್ ಸ್ಪೆಷಲಿಸ್ಟ್ಗೂ ನಿಮ್ಗೆ ಸಹಾಯ ಮಾಡ್ಲಿಕ್ಕಾಗಲ್ಲ. ಹಲವಾರು ಈ ರೀತಿಯ ಸ್ಟಿರಾಯ್ಡ್ ಕ್ರೀಮ್ಸ್ ಇದೆ, ಅದ್ರ ಬ್ರ್ಯಾಂಡ್ ನೇಮ್ಸ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ನೀವು ಉಪಯೋಗಿಸ್ತಿರೋ ಕ್ರೀಮು ಆ ನೇಮ್ಸ್ ಅಲ್ಲಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, will try to help you. ಎರಡನೇ ರೀತಿ ಬೆಳಗಾಗೋ ಕ್ರೀಮ್ ಇದೆಯಲ್ಲ, ಇದು ನಿಮ್ ಜೀವಕ್ಕೆ ಆಪತ್ತು. ಮರ್ಕ್ಯೂರಿ ಕಂಟೈನಿಂಗ್ ಕ್ರೀಮ್ಸ್ ಅಂದ್ರೆ ಪಾದರಸ ಇರುವಂತದ್ದು. ಪಾದರಸ ಒಂದು ಹೆವಿ ಮೆಟಲ್ಲು. ಇದು ನಿಮ್ ಬಾಡಿಯಲ್ಲಿ ರೆಗ್ಯುಲರ್ ಆಗಿ ಅಬ್ಸಾರ್ಬ್ ಆಗ್ತಾ ಇದ್ರೆ ಕಿಡ್ನಿ ಡ್ಯಾಮೇಜ್ ಆಗ್ಬೋದು, ಹಲವಾರು ರೀತಿಯ ನ್ಯೂರಲಾಜಿಕಲ್ ಸಿಂಪ್ಟಮ್ಸ್ ಬರ್ಬೋದು, ಇನ್ಕ್ಲೂಡಿಂಗ್ ಎಪ್ಸ್ ಎಪಿಲೆಪ್ಸಿ ಅಥವಾ ಫಿಟ್ಸ್ ಅಂತ ಹೇಳ್ತಾರಲ್ಲ, ಅಪಸ್ಮಾರ ಬರುವಂತದ್ದು, ಅಲ್ಲಿವರೆಗೂ ಹೋಗ್ಬೋದು. ಕೆಲವು ಪೇಷಂಟ್ಸ್ ಈ ತರ ಕ್ರೀಮ್ ತಗೊಂಡ್ ಬಂದಿದ್ರು ನನ್ನ ಹತ್ರ. ಕಾಸ್ಟ್ಲಿ ಇರುತ್ತೆ ಈ ಕ್ರೀಮ್ಸು, ನಾಲ್ಕು ಸಾವಿರ ಐದ್ ಸಾವಿರ ಏಳ್ ಸಾವಿರದವರೆಗೂ ಕೊಟ್ಟು ತಗೊಂಡಿದ್ದೀನಿ ಡಾಕ್ಟ್ರೆ ಅಂತ ಹೇಳಿದ್ರು. ಇಂಪೋರ್ಟೆಡ್ ಅಂತ ಕೂಡ ಹೇಳಿದ್ರು, ಕೆಲವರು ಕಾಶ್ಮೀರಿಂದ ತಂದಿದ್ದೀನಿ ಅಂತ ಹೇಳಿದ್ರು, ಕೆಲವು ಹೆಸ್ ಹೆಸರಿಲ್ದೇ ಇರೋ ಕ್ರೀಮ್ಸು ಕೆಲವೆಲ್ಲ. ಸೊ ಈ ಕ್ರೀಮ್ಸ್ ತುಂಬಾ ಡೇಂಜರಸ್ಸು, ಹುಷಾರಾಗಿರಿ, ಆ ಥರದ್ದು ಯಾವುದು ಹಚ್ಚಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಸ್ಕಿನ್ ಓಕೆ, ಚೆನ್ನಾಗಿ ಕಾಣೋದು ಒಂದ್ ಕಡೆ, ಇನ್ನೊಂದು ನಮ್ಮ ಇಂಟರ್ನಲ್ ಆರ್ಗನ್ಸು, ನಮ್ಮ ಮಿದುಳು ಮತ್ತೆ ಕಿಡ್ನಿ ಈ ತರ ಎಲ್ಲ ಅಫೆಕ್ಟ್ ಆಗುವಂತ ಕ್ರೀಮ್ಸ್ ಯಾಕೆ ಬೇಕು ಹೇಳಿ? ಕೆಲವ್ರಿಗೆ ಜಿನೂನ್ ಆಗಿ ಬೆಳಗಾಗ್ಬೇಕಾಗಿರೋ ಅವಶ್ಯಕತೆ ಇರುತ್ತೆ, ಅವ್ರ ಪ್ರೊಫೆಷನ್ ಆಗಿರ್ಬೋದು. ಅಥವಾ ಕೆಲವ್ರಿಗೆ ಏನಾಗುತ್ತೆ, ಮನೇಲಿ ಎಲ್ರೂ ಒಂದ್ ಕಲರ್ ಇರ್ತಾರೆ, ನಾನ್ ಮಾತ್ರ ಬೇರೆ ಕಲರ್ ಇದ್ದೀನಿ, ಈ ತರದ ಕೀಳರ್ಮೆ ಬರ್ತಾ ಇರುತ್ತೆ. ಅಥವಾ ಯಾರೋ ಏನೋ ಹೇಳ್ತಿರ್ತಾರೆ, ಈ ತರದ ರೀಸನ್ಸ್ಗೆ ಜನ ಟ್ರೈ ಮಾಡ್ತಾರೆ. ದಯವಿಟ್ಟು ಇದನ್ನ ಈ ತರ ಮಾಡಕ್ ಹೋಗ್ಬೇಡಿ. ಫಸ್ಟ್ ಥಿಂಗ್, ನಿಮ್ ಮನ್ಸಿನ ಮೇಲೆ ಏನ್ ಅಫೆಕ್ಟ್ ಆಗ್ತಿದೆ ಅನ್ನೋದನ್ನ ಅಡ್ರೆಸ್ ಮಾಡಿ. ಈ ಕೀಳರ್ಮೆಯಿಂದ ಹೊರಗ್ ಬರ್ಬೇಕು ಫಸ್ಟ್. ನಿಮ್ ಸ್ಕಿನ್ ಹೇಗೆ ಇರ್ಲಿ ಅದನ್ನ ಫಸ್ಟ್ ಆಕ್ಸೆಪ್ಟ್ ಮಾಡ್ಕೊಳ್ಳಿ. ಸಪೋಸ್ ನೀವು ಟ್ಯಾನ್ ಆಗಿದ್ದು ಅಥವಾ ಪೊಲ್ಯೂಷನ್ ಅಥವಾ ಯಾವುದೋ ಒಂದು ಹಚ್ಚಿ ನಿಮ್ ಸ್ಕಿನ್ ಡ್ಯಾಮೇಜ್ ಆಗಿದ್ರೆ ಅದನ್ನ ರಿವರ್ಸ್ ಮಾಡ್ಲಿಕ್ಕೆ ಟ್ರೀಟ್ಮೆಂಟ್ಸ್ ಇದಾವೆ. ಒಂದು ಕ್ವಾಲಿಫೈಡ್ ಸ್ಕಿನ್ ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ, ಅವ್ರು ಹೇಳಿರೋ ಮೆಥಡ್ನ ಫಾಲೋ ಮಾಡ್ಕೊಳ್ಳಿ. ಟೈಮ್ ತಗೊಳುತ್ತೆ, ಪೇಷನ್ಸ್ ಬೇಕು. ಆದ್ರೆ ಈ ಶಾರ್ಟ್ ಕಟ್ಸ್ ಇದೆ ಅಲ್ಲ, ಇದು ತುಂಬಾ ಡೇಂಜರಸ್. ನೀವು ಆ ಥರ ಯಾವುದೇ ತರದ ಕ್ರೀಮ್ಸ್ ಯೂಸ್ ಮಾಡ್ತಾ ಇದ್ರೆ, ನಿಮ್ಗೆ ಹೆಲ್ಪ್ ಬೇಕಾಗಿದ್ರೆ ನೀವು ನಮ್ಮನ್ನ ರೀಚ್ ಮಾಡ್ಬೋದು. ಹಾಗೂ ಈ ತರದ್ ಯಾವುದೇ ಸಮಸ್ಯೆ ಇದ್ರೆ ಫಸ್ಟು ಚರ್ಮ ರೋಗ ತಜ್ಞರನ್ನ ಭೇಟಿ ಮಾಡ್ಕೊಳ್ಳಿ. ನಿಮ್ಗೆ ಡೈಲಿ ಯೂಸ್ ಕ್ರೀಮ್ ರೆಕಮೆಂಡೇಶನ್ ಬೇಕಿದ್ರೆ ಒಂದು Dermatologist ನ ಕೇಳಿ ಅದನ್ನ ಫಾಲೋ ಮಾಡ್ಕೊಳ್ಳಿ. ಹಾಗೂ ನಮ್ಗೆ ರೀಚ್ ಮಾಡ್ಬೇಕಂತಿದ್ರೆ ನೀವು ರೀಚ್ ಔಟ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅನ್ಕೋತೀನಿ. ನಿಮ್ ಫ್ರೆಂಡ್ಸಿಗೆ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅಂದ್ರೆ ದಯವಿಟ್ಟು ಶೇರ್ ಮಾಡಿ. ನಮ್ ಚಾನೆಲ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. Thank you. Thanks for watching.